ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ. ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ. ಎದ್ದು ನಿಂತರೆ ಇವ ಗೆದ್ದು ಬಿಡುವನು, ನುಗ್ಗಿ ಬಂದರೆ ಊರೇ ಬಗ್ಗಿ ಬಡಿವನು. ಕಂಬ ಕದಂಬ ಇವನೆಂದು ಒಂದೇ, ಕೈ ಇಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ. ಕಂಬ ಕದಂಬ ಇವನೆಂದು ಒಂದೇ, ಕೈ ಇಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ. ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ
ಪ್ರಭುಸ್ವಾಮಿ ಮಾಂತಪ್ಪ, ಚಿನ್ನಸ್ವಾಮಿ ಮಾಂತಪ್ಪ.
ಕೆಡಿಸುವಂಬಾರ್ದು.
ನೋಡಮ್ಮ.
ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಬಳಸಿ ಸಾವಯವ ಕೃಷಿಗೆ ಆದ್ಯತೆ ಕೊಡಿ ಜಾಸ್ತಿ. ಎಂಬತ್ತು ಪರ್ಸೆಂಟ್ ಸಾವಯವ ಗೊಬ್ಬರ ಹಾಕಿ, ಇಪ್ಪತ್ತು ಪರ್ಸೆಂಟ್ ರಾಸಾಯನಿಕ ಗೊಬ್ಬರ ಹಾಕಿ. ರೈತರು ನಾವು.
ಬಹಳ ಅತ್ಯಂತ ವಿಚಾರಗಳನ್ನ ನೀವು ತಿಳ್ಕೋಬೇಕಾಗ್ತದೆ. ತರಗನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಘಟಕ ಮಾಡಿದ್ವಿ ಅಂತ ಹೇಳಿದ್ರೆ ಏನಪ್ಪ ಮಾಡಿದೆ ಅಂತ ಹೇಳಿದ್ರೆ ಏನೂ ಇಲ್ಲ ಅಂತ ಹೇಳ್ಬಾರ್ದು. ಏನಾದ್ರೂ ಮಾಹಿತಿ ಇದ್ರೆ ಬೇರೆ ಸ್ನೇಹಿತರಿಗೂ ಹೇಳಿ, ಅವರು ಸಂಘಟಿತರಾಗಿ ಹೋರಾಟದ ಹಾದಿಗೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ಭಾವನೆಯಿಂದ ತಮ್ಮ ಫೋನ್ಗೆ ಸೈಲೆಂಟ್ ಮಾಡಿ ಅಂತ ಹೇಳ್ತೀನಿ ಬಂಧುಗಳೇ. ಆತ್ಮೀಯ ತರಗನಹಳ್ಳಿ ಹಾಗೂ ನನ್ನ ಜೊತೆ ಆಗಮಿಸಿರ್ತಕ್ಕಂಥ ನನ್ನ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳೇ, ರಾಜ್ಯ ಜಿಲ್ಲಾ ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳೇ, ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀಗಳು ಕಂತೆ ಮಹದೇಶ್ವರ ಬೆಟ್ಟದ ಶಿಲಾಮಠದ ದೇಶಿಕೇಂದ್ರ ಮಹಾಂತ ಸ್ವಾಮಿಗಳ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದದಲ್ಲಿ ಪಾಲ್ಗೊಂಡು ಈ ಗ್ರಾಮದ ಎಲ್ಲ ಗೌರವಾನ್ವಿತ ಎಲ್ಲಾ ಕೋಮಿನ ಯಜಮಾನರಲ್ಲಿ ಗೌರವಾನ್ವಿತವಾಗಿ ವಿನಂತಿ ಮಾಡ್ತಾ
ಊರಿಗೆ ಒಬ್ಬನೇ ಈ ಸಿಂಹ ಅಂತ ಬರೆದೇ ಬಿಟ್ಟ ಆ ಬ್ರಹ್ಮ.
ಈ ಒಂದು ಸಂಘಟನೆ ಪ್ರಾರಂಭ ಮಾಡಲಿಕ್ಕೆ ಕಾರಣೀಭೂತರಾದಂತಹ ನಂಜುಂಡಸ್ವಾಮಿ ಅವರು ನಮ್ಮ ಜೊತೆ ಫೋನಲ್ಲಿ ಸಂಪರ್ಕ ಮಾಡಿ ಈ ಗ್ರಾಮಕ್ಕೆ ಒಂದು ಉನ್ನತ ಮಟ್ಟದ ಸಂಘಟನೆಯನ್ನ ತಾವು ಕೊಡಬೇಕು, ಅವ್ರಿಗೆ ಸಂಘಟನೆಯ ಮಾರ್ಗದರ್ಶನ ಬೇಕು ಅಂತ ಹೇಳುವಂತ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಕೆಳಗುಂಡಿ ರಾಜಣ್ಣ, ಹಣ್ಣುನಳ್ಳಿ ಜಗದೀಶ್, ಮಹೇಶ್ ಎಲ್ಲರೂ ಕೂಡ ಬಂದು ಈ ಗ್ರಾಮದ ಎಲ್ಲಾ ಕೋಮಿನ ಯುವಕರು ಮುಖಂಡರ ಜೊತೆ ಚರ್ಚೆ ಮಾಡಿ ಸಂಘಟನೆ ಯಾಕೆ ಬೇಕು, ಯಾಕೆ ಆಗ್ಬೇಕು ಅಂತಕ್ಕಂಥ ಬಗ್ಗೆ ಸುವಿಸ್ತಾರವಾಗಿ ಚರ್ಚೆ ಮಾಡಿ ಇವತ್ತು ನಾವು ಈ ಸಂಘಟನೆಯನ್ನ ಪ್ರಾರಂಭ ಮಾಡಿದ್ದೀವಿ.
ಒಂದು ಕೋಟಿಗೆ ಒಂದೇ ಈ ಜನ್ಮ ನೋಡು ದುಷ್ಟರ ವಂಶದ ನಿರ್ನಾಮ. ಕೋಟೆ ಕಟ್ಟಿ ತೊಡೆ ತಟ್ಟಿ ಯಾರೇ ಬರಲಿ ಎಲ್ಲೇ, ಮೂಟೆ ಕಟ್ಟಿ ಮೂರ ಬಟ್ಟೆ ಆಗೋಗ್ತಾರೆ ಅಲ್ಲೇ. ಕೋಟೆ ಕಟ್ಟಿ ತೊಡೆ ತಟ್ಟಿ ಯಾರೇ ಬರಲಿ ಎಲ್ಲೇ, ಮೂಟೆ ಕಟ್ಟಿ ಮೂರ ಬಟ್ಟೆ ಆಗೋಗ್ತಾರೆ ಅಲ್ಲೇ. ಕಣ್ಣುಗಳು ಎಂದಿಗೂ ತನ್ನ ಕಣ್ಣು ನೋಡದು, ಇಟ್ಟ ಗುರಿಯನ್ನು ಪ್ರಾಣ ಕೊಟ್ಟರು ತಪ್ಪದು. ಕಂಬ ಕದಂಬ ಇವನೆಂದು ಒಂದೇ, ಕೈಯಿಟ್ಟರೆ ಕರುನಾಡೆ ಇವನೆನ್ನ ಹಿಂದೆ. ಕಂಬ ಕದಂಬ ಇವನೆಂದು ಒಂದೇ, ಕೈಯಿಟ್ಟರೆ ಕರುನಾಡೆ ಇವನನ್ನ ಹಿಂದೆ.
ದಯಮಾಡಿ ಹಿಂದ್ಗಡೆ ಮಾತಾಡ್ತಕ್ಕಂಥವ್ರು ಮುಂದೆ ಬನ್ನಿ ಪ್ಲೀಸ್. ಯಾಕೆ ಅಂತ ಹೇಳಿದ್ರೆ ನಾವೊಂದು ಸುಮ್ಮನೆ ತಮಗೆ ಚರ್ಚೆ ಮಾಡ್ತಕ್ಕಂಥದ್ದಲ್ಲ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಖಾಸಗಿ ಮತ್ತು ಬಂಡವಾಳಶಾಹಿಗಳು ಕಂಪನಿಗಳನ್ನ ಮಾಡಿ ಅದು ನಮ್ಮ ಮನಸ್ಸಿಗೆ ಅಸಹ್ಯಕರವಾಗಿರ್ತದೆ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಆದರೂ ಕೂಡ ಬಹಳ ವಿಜೃಂಭಣೆಯನ್ನು ತೋರಿ ಅವರು ಅವರ ಉತ್ಪಾದನಾ ವಸ್ತುಗಳನ್ನೀಗ ಮರಳು ಮಾಡಿ ನಮ್ಮನ್ನ ಆಕರ್ಷಣೆ ಮಾಡಿ ಕಿತ್ಕೋತಾರೆ ನಮ್ಮ ಹತ್ರ ಇರ್ತಕ್ಕಂಥ ಬಂಡವಾಳನ.
ಅದೇ ನಾನು ರೈತ ಬೆಳೀತಕ್ಕಂಥ ವಸ್ತುಗಳಿಗೆ ಟೊಮೊಟೊ ಬೆಳಿಗ್ಗೆ ನೂರ ಇಪ್ಪತ್ತು ದಿನ ಟೈಮ್ ಆಗ್ತದೆ. ಇಂತಿಂತ ಔಷಧಿ ಹೊಡಿತಾ ಇದೀವಿ, ಆರ್ಗ್ಯಾನಿಕ್ ಆಗಿ ಹಿಂಗ್ ಬೆಳೀತಾ ಇದೀವಿ. ಈ ವಸ್ತುನ ಸಾಗಾಟೆ ಮಾಡಕ್ಕೆ ಇಷ್ಟು ಖರ್ಚಾಗ್ತದೆ, ಕಟ್ ಮಾಡ್ಲಿಕ್ಕೆ ಇಷ್ಟು ಖರ್ಚಾಗ್ತದೆ, ಇದನ್ನ ಪ್ಯಾಕಿಂಗ್ ಮಾಡಕ್ಕೆ ಇಷ್ಟು ಖರ್ಚಾಗ್ತದೆ. ಇದ್ರ ಬಗ್ಗೆ ಯಾರು ಯಾವ ಟಿವಿ ಮಾಧ್ಯಮದಲ್ಲಿ ಯಾರು ತೋರಿಸಲ್ಲ, ಯಾವ ಪತ್ರಿಕೆಯಲ್ಲಿ ಹೇಳಲ್ಲ. ನಿಮ್ಗೆ ನೀವೇ ಹೇಳ್ಕೋಬೇಕು. ಅಂದ್ರೆ ವಸ್ತುಗಳು ಬಂಡವಾಳಶಾಹಿಗಳು ಉತ್ಪಾದನೆ ಮಾಡ್ತಕ್ಕಂಥ ವಸ್ತುಗಳಿಗೆ ನೇರವಾಗಿ ಅವರೇ ಬೆಲೆಯನ್ನು ನಿಗದಿ ಮಾಡ್ತಾರೆ. ರೈತ ಉತ್ಪಾದನೆ ಮಾಡುವಂತ ವಸ್ತುಗಳಿಗೆ ಹೋರಾಟದ ಮುಖಾಂತರ ಬೆಲೆಯನ್ನ ಪಡಿಬೇಕಾದಂತ ಪರಿಸ್ಥಿತಿ ಬಂದಿದೆ.
ಭುವನೇಶ್ವರಿಯ ಈ ಮಗನ ಶೌರ್ಯವೇ ನಾಡಿಗೆ ಆಭರಣ.
ಇವತ್ತು ಯಾಕೆ ಇವತ್ತು ಹೋರಾಟ ಬೇಕಾಗ್ತದೆ, ಈ ಹಸಿರು ಟವಲ್ನ ಮಹತ್ವ ಯಾಕೆ ಬೇಕಾಗ್ತದೆ ಅಂತ ಹೇಳಿದ್ರೆ, ನಾವು ಬೆಳೆದಂತ ವಸ್ತುಗಳಿಗೆ ನಾವು ನಮ್ಮ ಹಕ್ಕನ್ನ ಪಡೀಲಿಕ್ಕೋಸ್ಕರವಾಗಿ ಹೋರಾಟದ ಹಾದಿಯ ಮುಖಾಂತರ ನಾವು ಪಡೀಲಿಕ್ಕೂ ಬೇಕಾದಂತ ಕಾರಣಕ್ಕೋಸ್ಕರವಾಗಿ ಇವತ್ತು ಹಸಿರು ಟವಲ್ನ ನಾವೆಲ್ಲ ಬಳಕೆ ಮಾಡಬೇಕಾಗ್ತದೆ.
ಇವನ ರಕ್ತದ ಒಳಗಿದೆ ದಿಟ್ಟತನ, ಪ್ರತಿರೋಮದ ಒಳಗಿದೆ ಗಟ್ಟಿತನ. ಹುಟ್ಟು ಸಾವು ಅಂತ ಎರಡು ಕೊನೆಯು ಬಾಳಲ್ಲುಂಟು, ಕೊನೆ ದೃಶ್ಯ ಮುಗಿಯೋ ಮುಂಚೆ ಎಷ್ಟೋ ವಿಷಯ ಉಂಟು.
ಇವತ್ತು ತರಕಾರಿನ ಗನ್ ಹೌಸ್ ಹತ್ರ ಚರಂಡಿ ಮೇಲೆ ನಿಂತ್ಕೊಂಡು ಮಾಡ್ತಾ ಮಾಡ್ತಾ ಮಾರಾಟ ಮಾಡ್ತಾ ಇದೀವಿ.
ಹುಟ್ಟು ಸಾವು ಅಂತ ಎರಡು ಕೊನೆಯು ಬಾಳಲ್ಲುಂಟು, ಕೊನೆ ದೃಶ್ಯ ಮುಗಿಯೋ ಮುಂಚೆ ಎಷ್ಟೋ ವಿಷಯ ಉಂಟು. ಸಾವು ಎಂಬುದು ಸೋಲಿಗಿಂತ ಮೇಲು, ಆಗದು ಸೋಲದು ಕದಂಬನ ಬಾಳು.
ಮಳೆ ಬರ್ಲಿ, ಗಾಳಿ ಬರ್ಲಿ, ಬಿಸಿಲು ಬರ್ಲಿ, ಅದೇನಾದ್ರು ಆಗ್ಲಿ, ಗನ್ ಹೌಸ್ ಹತ್ರ ರಸ್ತೆ ಮೇಲೆ ತರಕಾರಿ.
ಕಂಬ ಕದಂಬ ಇವನೆಂದು ಒಂದೇ, ಕೈಯಿಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ.
ಅದೇ ಬಾಟಾ ಚಪ್ಪಲಿ ಬಂಡವಾಳಶಾಹಿ ಶ್ರೀಮಂತಂದು ಎ ಸಿ ರೂಮ್ ಒಳಗೆ ಚಪ್ಪಲಿ ಹಾಕೊಂಡು ಮನೆ ಒಳಗೆ ಹೋಗ್ತೀರಾ?
ಬಂದ ನೋಡಮ್ಮ ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಚಪ್ಪಲಿ ಹಾಕೊಂಡು ಮನೆ ಒಳಗೆ ಹೋಗ್ತೀರಂತ ಯಾರು?
ಎದ್ದು ನಿಂತರೆ ಇವ ಗೆದ್ದು ಬಿಡುವನು, ನುಗ್ಗಿ ಬಂದರೆ ಊರೇ ಬಗ್ಗಿ ಹೊಡಿವನು.
ತರಕಾರಿ ತಕೊಂಡು ತರಕಾರಿ ತಕೊಂಡು ದೇವ್ರ ಮನೆಯಿಂದ ಮುಂದಕ್ಕೆ ಹೋಗ್ತೀವಿ, ಹೂ ತಕೊಂಡು ದೇವ್ರ ಪೂಜೆ ಮಾಡ್ತೀವಿ.
ಕಂಬ ಕದಂಬ ಇವನೆಂದು ಒಂದೇ, ಕೈ ಇಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ.
ದೇವರಿಗೆ ಅರ್ಪಿಸ್ತಕ್ಕಂಥದ್ದು ಮನುಷ್ಯನ ದೇಹವನ್ನ ತಣಿಸ್ತಕ್ಕಂಥ ಆಹಾರವೆಲ್ಲವೂ ಫುಟ್ಪಾತ್ ಮಾರಾಟ ಆಗ್ತಾ ಇದೆ.
ಕಂಬ ಕದಂಬ ಇವನೆಂದು ಒಂದೇ, ಕೈ ಇಟ್ಟರೆ ಕರುನಾಡೆ ಇವನ್ ಬೆನ್ನ ಹಿಂದೆ.
ದೇಹಕ್ಕೆ ಬೇಕಾದ ರಕ್ಷಣೆ ಕೊಡ್ತಕ್ಕಂಥ ವಸ್ತುಗಳು ಎ ಸಿ ರೂಮ್ಗಳು ಮಾರಾಟ ಆಗ್ತಾ ಇದ್ದಾವೆ. ಅಂದ್ರೆ ಬಂಡವಾಳಶಾಹಿಗಳು, ಆಡಳಿತ ಮಾಡಿದ ಸರ್ಕಾರಗಳು ಎಲ್ಲವೂ ಬಂಡವಾಳ ಶ್ರೀಮಂತರು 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 ಹಣ ಉಳ್ಳತಕ್ಕಂಥ ಪರವಾಗಿ ತೀರ್ಮಾನಗಳು ಮಾಡಿದಾಗ ಹೋರಾಟ ಮಾಡ್ಲಿಕ್ಕೋಸ್ಕರವಾಗಿ ಈ ಸಂಘಟನೆ ಬೇಕಾಗ್ತದೆ, ಈ ಹಸಿರು ಟವಲ್ ಬೇಕಾಗ್ತದೆ. ನಮ್ಮ ವೈಯಕ್ತಿಕ ಲಾಭಕ್ಕೆಲ್ಲ ಟವಲ್ ಬೇಕಾಗಿರೋದು. ನಮ್ಮ ವೈಯಕ್ತಿಕವಾದಂತ ಲಾಭ ಮಾಡ್ಲಿಕ್ಕೆ, ಅಣ್ಣ ತಮ್ಮಂದ್ರ ಜಗಳಕ್ಕೆ, ವೈಯಕ್ತಿಕವಾಗಿ ಊರಲ್ಲಿರ್ತಕ್ಕಂಥ ಜಾತಿ ಕೋಮುಗಳಿಗೆ ಮದ್ಯ ಮಾರಾಟ ಮಾಡ್ತಕ್ಕಂಥವ್ರಿಗೆ ಇಸ್ಪೇಟ ಆಡೋದು ಬಿಡ್ಸ್ಕೊಂಬರಕ್ಕೆಲ್ಲ ಸಂಘಟನೆ. ಯಾರ ತಾವ ಸಾಲ ಇಸ್ಕೊಂಡು ವಾಪಸ್ ದುಡ್ಡು ಕೊಡಲ್ಲ, ಅವನ ಮೇಲೆ ದಬ್ಬಾಳಿಕೆ ಮಾಡಕ್ಕೆಲ್ಲ ಸಂಘಟನೆ. ಯಾರೋ ಬಂಡವಾಳಶಾಹಿಗಳ ಜೊತೆಯಲ್ಲಿ ಸೇರ್ಕೊಂಡು ರಿಯಲ್ ಎಸ್ಟೇಟ್ ಮಾಡಕ್ಕೆಲ್ಲ ಸಂಘಟನೆ. ಯಾವುದೋ ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡಕ್ಕೆಲ್ಲ ಸಂಘಟನೆ. ಸಂಘಟನೆ ಇರ್ತಕ್ಕಂಥದ್ದು ರೈತನ ಹಕ್ಕಿಗೋಸ್ಕರವಾಗಿ, ಆತನ ಜವಾಬ್ದಾರಿಯುತವಾದಂತ ಏನು ನಷ್ಟ ಹೊಂದ್ತಾರೆ, ದೇಶದಲ್ಲಿ ಆಗ್ತಕ್ಕಂಥ ಕಾನೂನುಗಳಲ್ಲಿ ಎಲ್ಲಿ ತೊಂದರೆ ಆಗ್ತದೆ, ಆ ಕಾನೂನುಗಳಲ್ಲಿ ಆಗ್ತಕ್ಕಂಥ ತಿದ್ದುಪಡಿಯಿಂದ ಅನ್ಯಾಯ ಆಗ್ತಕ್ಕಂಥವ್ರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಮಾತ್ರ ಸಂಘಟನೆ ಬೇಕಾಗಿರ್ತಕ್ಕಂಥದ್ದು. ಆ ಸಂಘಟನೆಗೆ ನೀವೆಲ್ಲ ಸೇರಿದ್ರಿ, ಅದ್ರ ಜೊತೆ ನೀವು ಕೈ ಸೇರಿಸ್ತೀರಿ. ಇವತ್ತು ಉದಾಹರಣೆಗೆ ನಾನು ಬೆಂಗಳೂರು ಗ್ರಾಮಾಂತರದಲ್ಲಿ ದೇವನಹಳ್ಳಿ ಹೋರಾಟ ಏನಾಯ್ತು? ಸರ್ಕಾರವೇ ನಡುವೆ ವಾಪಸ್ ತಗೋತು.
ಯಾಕೆ ವಾಪಸ್ ತಗೋತು? ಇಡೀ ರಾಜ್ಯದಲ್ಲಿ ರೈತ ಕುಲ ದಂಗೆದ್ರೆ ಏನು ಮಾಡ್ಲಿಕ್ಕಾಗಲ್ಲ ಅಂತೇಳಿ ಸರ್ಕಾರ ತೀರ್ಮಾನ ತಗೊಂಡು ವಾಪಸ್ ತಗೋತು. ಇವತ್ತು ದೇವನಹಳ್ಳಿ ಒಂದು ತಕೊಂಡ್ರೆ ಸಾಧು ಸಿದ್ದರಾಮಯ್ಯನವರೇ, ಇಡೀ ರಾಜ್ಯದಲ್ಲಿ ರೈತರ ಭೂಮಿಯನ್ನು ಏನು ವಶಪಡಿಸಲು ಕೊಟ್ಟಿದ್ದೀರಿ, ಆ ಭೂಮಿ ಎಲ್ಲವನ್ನ ರೈತರನ್ನ ಪಾಲುದಾರನಾಗಿ ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ. ರೈತರನ್ನ ಏನ್ ಮಾಡ್ಬೇಕು? ಪಾಲುದಾರನಾಗಿ ಮಾಡ್ಕೋಬೇಕು. ಅಲ್ಲಿ ಬರ್ತಕ್ಕಂಥ ಭೂಮಿಯಲ್ಲಿ ಏನು ನೀವು K D B, K H B ಏನೇನ್ ಮಾಡ್ತೀರಿ, ಅಲ್ಲಿ ಬರ್ತಕ್ಕಂಥ ಲಾಭ ಎಲ್ಲವೂ ಕೂಡ ರೈತರಿಗೆ ಸಮಪಾಲಾಗಿ ಸಿಗ್ತದೆ ಅಂತ ಹೇಳಿದ್ರೆ ನಾವು ನಿಮ್ಗೆ ಭೂಮಿ ಕೊಡ್ತೇವೆ. ಅದನ್ನು ಬಿಟ್ಟು ಯಾರು ಮಾರ್ವಾಡಿಗಳಿಗೆ, ಬೇರೆ ಬೇರೆ ರಾಜ್ಯ ಬಂಡವಾಳಶಾಹಿಗಳಿಗೆ ಭೂಮಿಯನ್ನ ಕೊಡ್ಲಿಕ್ಕೋಸ್ಕರವಾಗಿ ಈ ದೇಶದ ನಮ್ಮ ತಾತ ಮುತ್ತಾತ ಎಲ್ಲರನ್ನು ಆ ಭೂಮಿಲಿ ಹಾಕಿದೀವಿ. ಅವರ ರಕ್ಷಣೆ ಮಾಡ್ತಕ್ಕಂಥ ಭೂಮಿಯನ್ನ ನೀವು ಎತ್ಕೊಂಡು ಬೇರೆಯವರಿಗೆ ಮಾರಾಟ ಮಾಡ್ಬಿಟ್ರೆ ನಾವು ಒಪ್ಪಳಕ್ಕಾಗ್ತದ? ಆ ಒಪ್ಪಂದವನ್ನ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ಆ ಅಂತಹ ಕನಿಷ್ಠ ಸಂದರ್ಭ ಬಂದಾಗ ಹೋರಾಟ ಮಾಡ್ಲಿಕ್ಕೆ ಸಂಘಟನೆ ಬೇಕು, ಎಲ್ಲ ಜಾಗೃತರಾಗಬೇಕು. ಇವತ್ತು ಎಲ್ಲವೂ ಕೂಡ ಒಂದೊಂದು ಐದು ಲಕ್ಷ ಕಮ್ಮಿ ಯಾರು ಈಚೆ ಬರಕ್ಕಾಗಲ್ಲ. ಎಲ್ಲವೂ ಬಂಡವಾಳಶಾಹಿಗಳ ಕೈಲಿದೆ. ಯಾರಾದ್ರೂ ಒಬ್ರು ಸಕ್ಕರೆ ಕಾರ್ಖಾನೆಗಳಲ್ಲಿ ರೈತರ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳ್ತಾ ಇದಾರ? ಯಾರು ಕೊಡಲ್ಲ. ನಮ್ಮ ಮಕ್ಕಳು, ನಮ್ಮ ವಿದ್ಯಾಭ್ಯಾಸ ಎಲ್ಲವೂ ಖಾಸಗೀಕರಣ ಆಗಿದೆ. ಖಾಸಗೀಕರಣದಲ್ಲಿ ಬಂಡವಾಳಶಾಹಿಗಳು ಲಾಭವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹೊರತು ಯಾರಿಗೂ ಕೂಡ ನ್ಯಾಯವನ್ನು ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ ಬಂಧುಗಳೇ. ಇವತ್ತು ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಭರವಸೆಗಳನ್ನ ಕೊಡ್ತವೆ ಸರ್ಕಾರಗಳು. ಆಡಳಿತ ಮಾಡ್ತಕ್ಕಂಥವ್ರು, ವಿರೋಧ ಪಕ್ಷಗಳು ಇಬ್ರು ನಮ್ ಗಣೇಶ್ ಹೇಳ್ದಂಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ, ನಿಮ್ಮ ಮೇಲೆ ಎಲ್ಲರ ಮೇಲೆ ಚಪ್ಪಲಿ ಎಳಿತಾರೆ. ಸಂದರ್ಭ ಬಂದಾಗ ಕಾನೂನುಗಳಲ್ಲಿ ಹೋರಾಟದ ದೆಸೆ ಬಂದಾಗ ಮಾತ್ರ ಅವರು ಬಗ್ಗಿ ನಮ್ಮ ಕಾನೂನುಗಳಿಗೆ ಇತಿಶ್ರೀಯ ನಾಡಿ ನಮ್ಗೆ ನ್ಯಾಯ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಆನೆ ತುಳಿದಕ್ಕೆ ಆನೆ ತುಳಿದಕ್ಕೆ ಕೇವಲ ಬರೀ ಎರಡು ಸಾವಿರ ಎರಡು ಲಕ್ಷ ಮಾತ್ರ ಪರಿಹಾರ ಇತ್ತು. ಇವತ್ತು ಏನಾದ್ರು ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಬರ್ತಾ ಇದೆ, ಇಪ್ಪತ್ತೈದು ಲಕ್ಷಕ್ಕೆ ಅದನ್ನ ಏರಿಕೆ ಮಾಡಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ಕಾಡು ಪ್ರಾಣಿ ಮಾನವ ಸಂಘರ್ಷ ಆದ್ರೆ ಇಪ್ಪತ್ತೈದು ಲಕ್ಷ ನಷ್ಟ ಪರಿಹಾರವನ್ನು ಕೊಡಬೇಕು ಅಂತೇಳಿ ಹೋರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಮಾನವನ ಪ್ರಾಣಕ್ಕೆ ಬೆಲೆ ಕಟ್ಟತಕ್ಕಂಥದ್ದಲ್ಲ. ಕನಿಷ್ಠ ಕುಟುಂಬದ ಮೂಲ ಸೌಕರ್ಯವನ್ನು ಮಾಡಲಿಕ್ಕೆ ಆತನ ನಂಬಿರ್ತಕ್ಕಂಥ ಕುಟುಂಬ ನಿರ್ವಹಣೆ ಆಗಲಿ ಅನ್ನೋದಕ್ಕೆ ಇಪ್ಪತ್ತೈದು ಲಕ್ಷವನ್ನು ಘೋಷಣೆ ಮಾಡಬೇಕು ಸರ್ಕಾರ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಜೊತೆ ಬೆಂಬಲ ಬೆಲೆಗೆ ದೇ
ವತಿಯಿಂದ ಒಂದು ಸಂಘವನ್ನು ಉದ್ಘಾಟನೆಯನ್ನು ಮಾಡಿರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಒಂದು ಅವರಿಗೆ ಒಂದು ಬೆಂಬಲ ನೀಡಲಿ ಅಂತೇಳಿ ರೈತ ಸಂಘಗಳೆಲ್ಲರೂ ಕೂಡ ನಮ್ಮ ರೈತರಿಗೆ ಒಂದು ಬೆಂಬಲ ನೀಡಲಿ, ಅವರಿಗೆ ಒಂದು ಅವ್ರು ಬೆಳೆದಂಥ ಬೆಳೆಗಳಿಗೆ ಒಂದು ಒಳ್ಳೆಯ ಒಂದು ಬೆಲೆಗಳನ್ನು ಕೊಟ್ಟು ಅವರ ಅವರ ಒಂದು ಬೆಳೆಗಳಿಗೆ ಒಂದು ನ್ಯಾಯ ಬೆಲೆಯನ್ನು ಒದಗಿಸುವ ಮುಖಾಂತರ ರೈತರಿಗೆ ಆಗಿರುವಂತಹ ಹಲವು ಅನ್ಯಾಯಗಳನ್ನ ಅನ್ಯಾಯಗಳ ವಿರುದ್ಧ ಇಂಥ ರೈತ ಸಂಘಗಳು ಅವ್ರಿಗೆ ಬೆಂಬಲ ನೀಡಿ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾಗಿ ಒಂದು ಈ ಮೂಲಕ ಎಲ್ಲ ರೈತ ಸಂಘದವರು, ನಮ್ಮ ತರಗನಹಳ್ಳಿ ಗ್ರಾಮದ ರೈತ ಸಂಘದವ್ರಿಗೂ ಕೂಡ ಶುಭವಾಗಲಿ ಅಂತ.